ಉದ್ಯೋಗಿಗಳ ಗುಂಪು ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿತ್ತು. ಇದು 30 ಉದ್ಯೋಗಿಗಳ ತಂಡವಾಗಿತ್ತು. ಇದು ಯುವ, ಶಕ್ತಿಯುತ ಮತ್ತು ಕ್ರಿಯಾತ್ಮಕ ತಂಡವಾಗಿದ್ದು, ಕಲಿಯಲು ಮತ್ತು ಬೆಳೆಯಲು ತೀವ್ರ ಉತ್ಸಾಹ ಮತ್ತು ಬಯಕೆಯನ್ನು ಹೊಂದಿತ್ತು. ಸಮಸ್ಯೆಗಳಿಗೆ ನಿಜವಾದ ಪರಿಹಾರವನ್ನು ಕಂಡುಹಿಡಿಯುವ ಬಗ್ಗೆ ನೌಕರರಿಗೆ ಕಲಿಸಲು ಆಡಳಿತ ಮಂಡಳಿ ನಿರ್ಧರಿಸಿತು. ತಂಡವನ್ನು ಬ್ಯಾಂಕ್ವೆಟ್ ಹಾಲ್ನಲ್ಲಿ ಆಟ ಆಡಲು ಕರೆಯಲಾಯಿತು. ಆಟ ಆಡಲು ಅವರನ್ನು ಕರೆದಿದ್ದರಿಂದ ಗುಂಪು ಸಾಕಷ್ಟು ಆಶ್ಚರ್ಯಚಕಿತವಾಯಿತು. ಎಲ್ಲರೂ ವಿವಿಧ ಆಲೋಚನೆಗಳನ್ನು ಹಿಡಿದು ಸ್ಥಳವನ್ನು ತಲುಪಿದರು. ಅವರು ಸಭಾಂಗಣವನ್ನು ಪ್ರವೇಶಿಸುತ್ತಿದ್ದಂತೆ ಸಭಾಂಗಣವನ್ನು ವರ್ಣರಂಜಿತ ಅಲಂಕಾರಿಕ ಕಾಗದಗಳು ಮತ್ತು ಬಲೂನ್ಗಳಿಂದ ಸುಂದರವಾಗಿ ಅಲಂಕರಿಸಲಾಗಿದೆ. ಇದು ಕಾರ್ಪೊರೇಟ್ ಮೀಟಿಂಗ್ ಹಾಲ್ಗಿಂತ ಹೆಚ್ಚಾಗಿ ಮಕ್ಕಳ ಆಟದ ಪ್ರದೇಶದಂತೆ ಇತ್ತು. ಎಲ್ಲರೂ ಆಶ್ಚರ್ಯಚಕಿತರಾದರು ಮತ್ತು ಒಬ್ಬರನ್ನೊಬ್ಬರು ನೋಡಿದರು. ಅಲ್ಲದೆ ಸಭಾಂಗಣದ ಮಧ್ಯದಲ್ಲಿ ಬಲೂನುಗಳ ದೊಡ್ಡ ಪೆಟ್ಟಿಗೆಯನ್ನು ಇರಿಸಲಾಗಿತ್ತು. ತಂಡದ ನಾಯಕ ಎಲ್ಲರಿಗೂ ಪೆಟ್ಟಿಗೆಯಿಂದ ಬಲೂನ್ ತೆಗೆದುಕೊಳ್ಳಲು ಕೇಳಿದರು ಮತ್ತು ಅದನ್ನು ಊದಲು ಕೇಳಿದರು. ಪ್ರತಿಯೊಬ್ಬರೂ ಸಂತೋಷದಿಂದ ಬಲೂನ್ ತೆಗೆದುಕೊಂಡು ಅದನ್ನು ಊದಿದರು. ನಂತರ ತಂಡದ ನಾಯಕ ತಮ್ಮ ಬಲೂನಿನ ಮೇಲೆ ತಮ್ಮ ಹೆಸರುಗಳನ್ನು ಬರೆಯುವಂತೆ ಕೇಳಿದರು. ಇದರಿಂದ ಬಲೂನ್ಗಳು ಸ್ಫೋಟಗೊಳ್ಳುವುದಿಲ್ಲ. ಎಲ್ಲರೂ ಬಲೂನ್ಗಳ ಮೇಲೆ ತಮ್ಮ ಹೆಸರುಗಳನ್ನು ಬರೆಯಲು ಪ್ರಯತ್ನಿಸಿದರು. ಆದರೆ ಎಲ್ಲರೂ ಯಶಸ್ವಿಯಾಗಲಿಲ್ಲ. ಒತ್ತಡದಿಂದಾಗಿ ಕೆಲವು ಬಲೂನ್ಗಳು ಸ್ಫೋಟಗೊಂಡವು ಮತ್ತು ಅವರಿಗೆ ಮತ್ತೊಂದು ಬಲೂನ್ ಬಳಸಲು ಮತ್ತೊಂದು ಅವಕಾಶ ನೀಡಲಾಯಿತು. ಎರಡನೇ ಅವಕಾಶದ ನಂತರವೂ ತಮ್ಮ ಹೆಸರನ್ನು ಗುರುತಿಸಲು ವಿಫಲರಾದವರನ್ನು ಆಟದಿಂದ ಹೊರಗಿಡಲಾಯಿತು. ಎರಡನೇ ಅವಕಾಶದ ನಂತರ 25 ಉದ್ಯೋಗಿಗಳು ಮುಂದಿನ ಹಂತಕ್ಕೆ ಪ್ರವೇಶಿಸಿದರು. ಎಲ್ಲಾ ಬಲೂನ್ಗಳನ್ನು ಸಂಗ್ರಹಿಸಿ ನಂತರ ಕೋಣೆಯಲ್ಲಿ ಇರಿಸಲಾಯಿತು. ತಂಡದ ನಾಯಕ ನೌಕರರನ್ನು ಕೋಣೆಗೆ ಹೋಗಿ ತನ್ನ ಹೆಸರನ್ನು ಹೊಂದಿರುವ ಅದೇ ಬಲೂನನ್ನು ತೆಗೆದುಕೊಳ್ಳಲು ಘೋಷಿಸಿದನು. ಅಲ್ಲದೆ ಯಾವುದೇ ಬಲೂನ್ ಸ್ಫೋಟಿಸಬಾರದು ಎಂದು ಅವರು ಹೇಳಿದರು ಮತ್ತು ತುಂಬಾ ಜಾಗರೂಕರಾಗಿರಲು ಎಚ್ಚರಿಕೆ ನೀಡಿದರು. ಎಲ್ಲ 25 ಉದ್ಯೋಗಿಗಳು ಕೋಣೆಯನ್ನು ತಲುಪಿದರು. ಅಲ್ಲಿ ಅವರ ಹೆಸರುಗಳನ್ನು ಹೊಂದಿರುವ ಬಲೂನ್ಗಳನ್ನು ಅಲ್ಲಲ್ಲಿ ಎಸೆಯಲಾಗಿತ್ತು. ಅವರು ತಮ್ಮ ಹೆಸರುಗಳನ್ನು ಹೊಂದಿರುವ ಬಲೂನ್ಗಳನ್ನು ಹುಡುಕುತ್ತಿದ್ದರು. ಆಯಾ ಬಲೂನ್ಗಳನ್ನು ಕಂಡುಹಿಡಿಯುವ ಅವಸರದಲ್ಲಿದ್ದಾಗ ಅವರು ಬಲೂನ್ಗಳನ್ನು ಸ್ಫೋಟಿಸದಿರಲು ಪ್ರಯತ್ನಿಸಿದರು. ಇದು ಸುಮಾರು 15 ನಿಮಿಷಗಳು ಮತ್ತು ಯಾರಿಗೂ ತಮ್ಮ ಸ್ವಂತ ಹೆಸರನ್ನು ಹೊಂದಿರುವ ಬಲೂನನ್ನು ಕಂಡುಹಿಡಿಯಲು ಸಾಧ್ಯವಾಗಲಿಲ್ಲ. ಆಟದ ಎರಡನೇ ಹಂತ ಮುಗಿದಿದೆ ಎಂದು ತಂಡಕ್ಕೆ ತಿಳಿಸಲಾಯಿತು.
ಈಗ ಇದು ಮೂರನೇ ಮತ್ತು ಅಂತಿಮ ಹಂತವಾಗಿದೆ. ಕೋಣೆಯಲ್ಲಿರುವ ಯಾವುದೇ ಬಲೂನನ್ನು ಎತ್ತಿಕೊಂಡು ಬಲೂನಿನಲ್ಲಿ ಹೆಸರಿನ ವ್ಯಕ್ತಿಗೆ ನೀಡುವಂತೆ ಅವರು ನೌಕರರನ್ನು ಕೇಳಿದರು. 2 ನಿಮಿಷಗಳಲ್ಲಿ ಎಲ್ಲಾ ಬಲೂನ್ಗಳು ಆಯಾ ಉದ್ಯೋಗಿಗಳ ಕೈಗಳನ್ನು ತಲುಪಿದ್ದು, ಎಲ್ಲರೂ ಸಭಾಂಗಣವನ್ನು ತಲುಪಿದರು. ತಂಡದ ನಾಯಕ ಘೋಷಿಸಿದರು, ಇದನ್ನು ಸಮಸ್ಯೆಗಳಿಗೆ ನಿಜವಾದ ಪರಿಹಾರಗಳು ಎಂದು ಕರೆಯಲಾಗುತ್ತದೆ. ಆದರ್ಶ ಮಾರ್ಗಗಳನ್ನು ಅರ್ಥಮಾಡಿಕೊಳ್ಳದೆ ಪ್ರತಿಯೊಬ್ಬರೂ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಹುಡುಕುತ್ತಿದ್ದಾರೆ. ಅನೇಕ ಬಾರಿ ಹಂಚಿಕೆ ಮತ್ತು ಇತರರಿಗೆ ಸಹಾಯ ಮಾಡುವುದು ನಿಮಗೆ ಎಲ್ಲ ಸಮಸ್ಯೆಗಳಿಗೆ ನಿಜವಾದ ಪರಿಹಾರಗಳನ್ನು ನೀಡುತ್ತದೆ. ವಿಷಯಗಳನ್ನು ಸುಗಮ ಮಾಡಲು ಪರಸ್ಪರ ಸಹಾಯ ಮಾಡಿ.